ನಮಸ್ಕಾರ, ನ್ಯೂಸ್ 11ಗೆ ಸ್ವಾಗತ. ನಾನು ನವಿತಾ ಜೈನ್. ನಟ Darshan ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಜೋಗಿ ಪ್ರೇಮ್. ಈಗ ಸುದ್ದಿಗೋಷ್ಠಿಯನ್ನ ಮಾಡಿ ನಿನ್ನೆ ನಟ Darshan ಹೇಳಿದಂತಹ ಹೇಳಿಕೆಗೆ ಸ್ಪಷ್ಟನೆಯನ್ನ, ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ.
ಹೋದವನಲ್ಲ, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ. ಹಂಗೆ ಮಾತಾಡಿದ್ರೆ ಅದರಿಂದ ನೋವಾಗಿದೆ ಬಿಟ್ಟರೆ ನನಗೆ. ಸೊ ಬೇರೆ ಉದ್ದೇಶ Darshan ಅವ್ರ ಬಗ್ಗೆ ನನಗೇನು.
ಈ ವಾರದಲ್ಲಿ ಉಮಾಪತಿ ಅವರ ಜೊತೆ ಪ್ರೇಮ್ ಅವರು ಮಾತುಕತೆ ನಡೆದಿದೆಯಾ ಸರ್?
ಉಮಾಪತಿಯವರು ನನಗೆ ಸಿಕ್ಕಾಲೆ ಆಯಿತು, ಒಂದು 3 ತಿಂಗಳು 4 ಸಿಕ್ಕಲಿಲ್ಲ, ಅಂದರೆ 3 ತಿಂಗಳು ಮೇಲಾಯಿತು ನನಗೆ ಉಮಾಪತಿಯವ್ರು ಸಿಕ್ಕಿ.
ಒಂದೇ ಒಂದು ಕ್ವಶನ್ ಲಾಸ್ಟ್.
ಪಾಪ
ಸರ್, ಹಾಗಾದ್ರೆ ಕೊನೆಯದಾಗಿ ಸರ್, ಈ ಒಂದು ಪ್ರಕರಣದಿಂದ Darshan ಅವರು ಮತ್ತೆ ಪ್ರೇಮ್ ಅವ್ರ ನಡುವೆ ಯಾವುದೇ ಮನಸ್ತಾಪ ಉಂಟಾಗಲ್ಲ, ಮುಂದೆ ಕೂಡ ಸಿನಿಮಾ ಬರುತ್ತೆ ಅಂತ ಹೇಳ್ತೀರಾ ಹಾಗಾದ್ರೆ?
ಮಾತುಕತೆ.
ನೋಡಿ, ಅದು ಹಣೆ ಬರ ಅಂತೀವಲ್ಲ, ದೇವ್ರಿಚ್ಛೆ ಅದು. ಓಕೆ, ಸೊ ಅದಕ್ಕೂ ನನಗೂ ಯಾವುದೂ ಇಲ್ಲ. ಯಾರೇ ಆಗಲಿ, ನಾನು ಪಬ್ಲಿಕ್ಕಲ್ಲಿ ಮಾತಾಡ್ಬೇಕಾದ್ರೆ, ಈಗ ನಾನೊಬ್ಬ ಪಬ್ಲಿಕ್ ಪರ್ಸನ್ ಆಗಿದ್ರೆ ನಾನು ಮಾತಾಡ್ಬೇಕಾದ್ರೆ ನಾನು ಒಂದು ಸ್ವಲ್ಪ ತೂಕವಾಗೇನೆ ಮಾತಾಡ್ಬೇಕು. ಒಂದು ಪದ ಮಾತಾಡಿದ್ರು ಅದು ಎಲ್ಲೋ ಇದಾಗುತ್ತೆ ಅಂತ ಇನ್ನೊಬ್ರಿಗೆ ಹರ್ಟ್ ಆದಂಗೆ ಮಾತಾಡಬೇಕು. ನಮ್ಮ ತಪ್ಪಿದ್ದಾಗ ಮಾತಾಡೋದೇನು ತಪ್ಪಿಲ್ಲ. ಓಕೆ, ಸೊ ಅದು ನನಗೆ ತುಂಬ ಹರ್ಟ್ ಆಯಿತು, ತುಂಬ ನೋವಾಯಿತು. ಆ ಕಾರಣ ನಾನು ನೆನ್ನೆ ಲೆಟರ್ ಬರೆದೆ ಅವ್ರಿಗೆ, Darshan ಅವರೇ ಸೋ ಅಂಡ್ ಸೋ ಸೋ ಅಂಡ್ ಸೋ ಹಿಂಗೆ ನನಗೆ ಇದರಿಂದ ತುಂಬ ನೋವಾಯಿತು. ನಿರ್ದೇಶಕರಿಗೆ ಸೊ ಯಾರೇ ಆಗಲಿ, ಒಬ್ಬ ಬೆಳಿಬೇಕಂದ್ರೆ, ಒಬ್ಬ ಕಲಾವಿದ ಇರಬೇಕು ಅಂದರೆ ನಿರ್ದೇಶಕ ಇರಲೇಬೇಕು. ನಿರ್ದೇಶಕ ಇಲ್ಲ ಅಂದರೆ ಯಾವ ಕಲಾವಿದನೂ ಇಲ್ಲ. ಇದು ಇಡೀ ಪ್ರಪಂಚಕ್ಕೆ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಒಬ್ಬ ಕ್ರಿಯೇಟರ್ ಇದ್ರೇ ಸಿನಿಮಾ.
ಸರ್ ಸರ್ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಸರ್.
ಸೊ ಅವರನ್ನ ಯಾವತ್ತೂ ಏಳಿಸ್ಬೇಡಿ, ಯಾರನ್ನು ಅಷ್ಟೇ, ನಾನು ಇನ್ಕ್ಲೂಡಿಂಗ್ Darshan ಅವರು ಅಂತಿಲ್ಲ, ಯಾರನ್ನು ನೋಯಿಸ್ಬೇಡಿ, ಯಾರನ್ನು ಏಳಿಸ್ಬೇಡಿ. ಯಾಕೆಂದ್ರೆ ಒಬ್ಬ ಕಲಾವಿದ ಬಂದ್ಬಿಟ್ಟು ಒಂದು 4 ತಿಂಗಳು ಬಂದು 3 ತಿಂಗಳು ಬಂದು ಶೂಟಿಂಗ್ ಮಾಡ್ಬೋದು ಸರ್. ಒಬ್ಬ ಡೈರೆಕ್ಟರ್ ಬಂದ್ಬಿಟ್ಟು ಒಂದು ವರ್ಷದಿಂದ 6 ತಿಂಗಳಿಂದ ಕತೆ ಮಾಡ್ಕೊಂಡು ಕುಂತ್ಕೊಂಡು ಅದನ್ನ ಕೆತ್ಕೊಂಡು ರೆಡಿ ಮಾಡ್ಕೊಂಡು ಎಲ್ಲ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದು ನಿಮಗೆ ಗೊತ್ತು. ಒಂದು ನಿರ್ದೇಶನ ಅವರು Darshan ಅವರು ಹೇಳಿದ್ದಾರೆ ಏನಂತ, ನಿರ್ದೇಶಕ ಅನ್ನೋದು ಈಸಿಯೆಸ್ಟ್ ಮಾತಲ್ಲ ಅದು ಅಂತ. ಸೊ ನಿಮಗೂ ಗೊತ್ತು. ಸೊ ಅದು ಯಾಕೆ ನೀವು ಹಂಗೆ ಮಾತಾಡೋದನ್ನು ಗೊತ್ತಿಲ್ಲ. ಸೊ ಎನಿವೆ, ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ.
ನೀವೇ ಹೇಳಿದ್ರಿ ಸರ್, ಒಂದು ಫ್ಲೋನಲ್ಲಿ ಏನಾದ್ರು Darshan ಅವ್ರು ಮಾತಾಡಿರ್ಬೋದೇನೋ ಅಂತ ನೀವ್ ಹೇಳಿದ್ರಿ. ಆದ್ರೆ ಒಂದು ಫ್ಲೋನಲ್ಲಿ ಮಾತಾಡೋರು ನಾವು ಫೋನಲ್ಲಿ ಮಾತಾಡ್ಕೊಳ್ಳೋಣ ಅನ್ನೋದ್ಬಿಟ್ಟು ಬಹಿರಂಗವಾಗಿ ಯಾಕೆ ಪ್ರೇಮ್ ಅವ್ರ ಮೆಸೇಜ್?
ಬಹಿರಂಗವಾಗಿ ಯಾವಾಗ ಹೇಳಿದ್ದಾರೆ ಅವರು, ಈಗ ಯಾವಾಗ ಬಹಿರಂಗವಾಗಿ ಹೇಳಿದಾರೆ ನನಗೆ ಹರ್ಟ್ ಆಯಿತು. ನನಗೆ ನೀವು ಫೋನಲ್ಲಿ ಹೇಳಿದ್ರೆ ನಾನು ಫೋನಲ್ಲಿ ಮಾತಾಡ್ತೀನಿ. ನೀವು ನನಗೆ ಫೋನಲ್ಲಿ ಹೇಳಿದ್ರೆ ನಾನು ಖಂಡಿತವಾಗ್ಲೂ ನಾನು ಫೋನಲ್ಲೇ ಮಾತಾಡ್ತೀನಿ. ಆಮೇಲೆ ಕರೆದ್ಬಿಟ್ಟು ನಾಲ್ಕು ಗೋಡೆ ಮಧ್ಯೆ ಮಾತಾಡಿದ್ರೆ ಖಂಡಿತವಾಗ್ಲೂ ನಾವು ನಾಲ್ಕು ಗೋಡೆ ಮಧ್ಯೆ ಮಾತಾಡ್ತೀವಿ. ಪಬ್ಲಿಕಲ್ಲಿ ಮಾತಾಡಿದಾಗ ನನಗೂ ಒಂದು ಸ್ವಾಭಿಮಾನ ಅಂತಿದೆ ಅಲ್ವಾ. ನನಗೂ ಡಾಕ್ಟರ್ ರಾಜ್ಕುಮಾರ್ ಬೆನ್ ತಟ್ಟಿದ್ದಾರೆ, ರಜನಿಕಾಂತ್ ಬೆನ್ ತಟ್ಟಿದ್ದಾರೆ, ಏ ಒಳ್ಳೆ ಹುಡುಗ, ಒಳ್ಳೆ ಚಿತ್ರ ಮಾಡೋ ಕಣೆ, ಹೋಗ ಬೆಳೆ ಅನ್ನೋ ಲೆವೆಲ್ಗೆ ಇದೆ. ನಮಗೂ ಒಂದು ಸ್ವಾಭಿಮಾನ ಇದೆ. ನನಗೆ 100 ಜನ ಇಲ್ಲ ಅಂದ್ರೂ 10 ಜನ ಇದಾರಲ್ಲ ಅಭಿಮಾನಿಗಳು, 1,000 ಜನ ಇಲ್ಲ ಅಂದ್ರೆ 10 ಜನ ಇದ್ದಾಗಲೇ ಅವರೆಲ್ಲ ನೋವು ಮಾಡ್ಕೊಳ್ಳಲ್ವ, ಅವ್ರಿಗೆಲ್ಲ ನೋವಾಗಲ್ವಾ? ನಾನು ಇನ್ಕ್ಲೂಡಿಂಗ್ ಬರೀ ನನ್ನ ಅಂತಿಲ್ಲ, ಕರ್ನಾಟಕದ ಎಲ್ಲ ಅಭಿಮಾನಿಗಳು ಕೇಳೋದು ನಾನು ಅಷ್ಟೇನೆ ಅಲ್ವಾ.
ಸರ್, ರಾಜ್ಕುಮಾರ್ ಅವರು ಎಲ್ಲರೂ ಕೂಡ ನಿರ್ದೇಶಕರನ್ನೇ ಎಲ್ಲರನ್ನೂ ಕೂಡ ಅವರು ನಿರ್ದೇಶಕರನ್ನೇ ಮುಂದೆ ಬಿಟ್ಟು ಅಥವಾ ನಿರ್ದೇಶಕರು ಒಂದು ಗೌರವ ಎಲ್ಲವೂ ಮಾಡ್ತಿದ್ರು.
ಸೊ
ಆದ್ರೆ ಈಗಿನ ಇರುವಂತ ಸ್ಟಾರ್ ನಟರುಗಳು ಎಲ್ಲೋ ಒಂದ್ ಕಡೆ ನಿರ್ದೇಶಕರನ್ನ ಮಠ ಹಾಕುವಂತ ಕೆಲಸ ಅವ್ರದ್ದು ಅಭಿವೃದ್ಧಿ ಸಾಧಿಸಿದ ರೀತಿಯಲ್ಲಿ ಮಾತಾಡ್ತಿದ್ದಾರೆ, ಬಿಹೇವಿಯರ್ ಆ ಥರದ್ದು ಇರುತ್ತೆ ಅಂತ.
ಅದು ಅವ್ರವ್ರಿಗೆ ಬಿಟ್ಟಿದ್ದು ಬ್ರದರ್. ನೀವು ಯಾಕೆ ನಿರ್ದೇಶಕರು ಹೋಗಿ ಸಿನಿಮಾ ಮಾಡ್ತೀರಾ ಅವಾಗ?
ಯಾಕೆ ಸಿನಿಮಾ ಮಾಡ್ತೀರಿ ನಾನು ಕೇಳೋದು. ಅವಾಗ ಮಾಡಬೇಡಿ. ನಿಮ್ಮ ಕನಸುಗಳನ್ನ, ನಿಮ್ಮ ಇದನ್ನ ನೀವ್ಯಾಕೆ ನೀರು ಪಾಲು ಮಾಡ್ಕೋತೀರಿ? ನಿಮಗೆ ಯಾರು ಇಷ್ಟ, ನಿಮಗೆ ಯಾರಿದೆ ಅದನ್ನು ಮಾಡಿ, ಯಾರೇ ಆಗಲಿ, ಇನ್ಕ್ಲೂಡಿಂಗ್ ಮೀ. ನಾನು ಸೇರಿ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಕನಸುಗಳನ್ನ, ನಿಮ್ಮ ಇದನ್ನ ಬೇರೆಯವ್ರ ಹಿಡಿತದಲ್ಲಿ ತೊಗೊಂಡು ಕೊಡಬೇಕು ಅಂದಾಗ ನೀವು ಮಾಡಬಾರ್ದು. ನಿಮ್ಮ ಸಾಧನೆ ನೀವು ಮಾಡಿ. ಬೇಜಾರು ಎಷ್ಟು ಜನ ಮಾಡಿಲ್ಲ ಸರ್ ವರ್ಲ್ಡಲ್ಲಿ, ಇಂಡಿಯಾದಲ್ಲಿ ಎಂತೆಂಥ ಸಿನಿಮಾಗಳು ಮಾಡಿಲ್ಲ, ಎಂತೆಂಥ ಕ್ರಿಯೇಟರ್ಸ್ ಎಂತೆಂಥ ಸಿನಿಮಾಗಳು ಮಾಡಿಲ್ಲ ಅಲ್ವಾ? So thank you, thank you so much.
Industry ಇರೋದೇ ಕೆಲವೇ ಕೆಲವು ಸ್ಟಾರ್ ನಿರ್ದೇಶಕರು, ಅಂದ್ರೆ ಕ್ವಾಲಿಟಿ ಸಿನಿಮಾಗಳು ಮಾಡೋದು ನಿರ್ದೇಶಕರು.
ಕೊನೆಯದಾಗಿ ಸರ್, ಒಂದೇ
ಆ ಸಾಲಲ್ಲಿ ನೀವು ಕೂಡ ಒಬ್ಬ ಇರೋದ್ರಿಂದಾಗಿ ಸ್ಟಾರ್ ನಟರುಗಳಿಗೆ ನೀವು ಒಳ್ಳೆ ನಿರ್ದೇಶಕರ ಆಯ್ಕೆಗಳು ತುಂಬಾ ಕಡಿಮೆ ಇದೆ. ಆದ್ರೆ ಈ ತರದ ಮಾತುಗಳು ಎಷ್ಟು ಸರಿ ಅನ್ನುವಂಥದ್ದು?
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಹಂಗೆ ಮಾತಾಡಿದ್ದಾರೆ, ಅದು ನನಗೆ ಹರ್ಟ್ ಆಯಿತು ಅಂತ ಹೇಳಿದ್ದೀನಿ, ಸೊ ನೋವಾಯ್ತು ಅಂತ ಹೇಳಿದ್ದೀನಿ, ಅದು ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಕೊನೆಯದಾಗಿ ರಕ್ಷಿತಾ ಅವ್ರ ಜೊತೆಗೆ ಆಗಲಿ, ನೀವಾಗ್ಲಿ, ಮತ್ತೆ ನೀವು ದರ್ಶನ್ ಸರ್ ಜೊತೆಗಾಗ್ಲಿ, ರಕ್ಷಿತಾ ಮೇಡಮ್ ದರ್ಶನ್ ಸರ್ ಜೊತೆಗೆ ಮಾತುಕತೆ ಏನಾರು ಆಯ್ತು ಸರ್?
ಇಲ್ಲ, ನಾವ್ಯಾರು ಸದ್ದಿದ್ದ ಇದರಲ್ಲಿ ಯಾರೂ ಮಾತುಕತೆ ಮಾಡಿಲ್ಲ. ಆ್ಯಂಡ್ ನಾನು ಯಾವುದೋ ನನ್ನ ಫೋನು ನೋಡೋಕೆ ಹೋಗಲಿಲ್ಲ, ಆಮೇಲೆ ಅವಳು ನೋಡೋಕೆ ಹೋಗಲಿಲ್ಲ. ಆಮೇಲೆ ಯಾವತ್ತಿದ್ರೂ ನಾವು ಒಂದು ಫ್ಯಾಮಿಲಿ, ಒಂದು ಕುಟುಂಬ, ಎಲ್ಲರೂ ಇಡೀ ನನ್ನ ಚಿತ್ರರಂಗದ ನನ್ನ ಕುಟುಂಬ. ಸೊ ಯಾವತ್ತಿದ್ರೂ ಯಾವುದೋ ಸಣ್ಣ ಸಣ್ಣ ವಿಷಯಕ್ಕೆ ಎಳ್ಕೊಂಡು ರಬ್ ಮಾಡ್ಕೊಂಡು ನಾನ್ಸೆನ್ಸ್ ಮಾಡ್ಕೊಳ್ಳೋದು ನನಗೂ ಇಷ್ಟ ಇಲ್ಲ, ನನಗೆ ಅದು ಅವಶ್ಯಕತೆನೂ ಇಲ್ಲ. ಯಾಕಂದರೆ ಸಿನಿಮಾಗಳು ಮಾಡೋಣ, ನಮ್ಮನ್ನು ನಾವು ಇಲ್ಲಿ ಕಾಲು ಎಳ್ಕೊಂಡು ಕನ್ನಡ ಚಿತ್ರರಂಗದಲ್ಲಿ ಯುದ್ಧ ಮಾಡೋಕ್ಕಿಂತ ಹೆಚ್ಚಾಗಿ ಬೇರೆ ಲ್ಯಾಂಗ್ವೇಜ್, ಅದರ್ ಲ್ಯಾಂಗ್ವೇಜ್ ಇದ್ರ ಮೇಲೆ ಯುದ್ಧ ಮಾಡ್ಕೊಂಡು ನಮ್ಮ ಸಿನಿಮಾಗಳನ್ನ ನಾವು ಗಟ್ಟಿಯಾಗಿ ನಿಲ್ಸ್ಕೊಳ್ಳೋಣ, ಕನ್ನಡ ಬೆಳೆಸೋಣ ಅಂತ ಅವ್ನು ಕೇಳ್ಕೊಂಡು, ಸೊ ನನಗೆ ನೋವಾಗಿದ್ದು ನಾನು ಹೇಳಿದ್ದೀನಿ, ಅದ್ರ ಮೇಲೆ ಇದು ಅವ್ರವ್ರ ಇಷ್ಟ. Thank you so much.
Sir ಕೊನೆಯದಾಗಿ ಸರ್, ಇಷ್ಟಕ್ಕೂ ಕುಡಂಗ್ ಪ್ರೇಮ್ ಕುಡಂಗ್ ಅನ್ನೋ ಪದ ಬರೋದಕ್ಕೆ ಕಾರಣ ಸರ್, ಅಲ್ಲಿ ಒಂದು ಡೇಟ್ ಅನ್ನುವಂಥ ವಿಚಾರ ಏನು, 70 ದಿನಗಳು ನಾನು ಮಾತ್ರ ಒಬ್ಬರಿಗೆ ಡೇಟ್ ಕೊಡೋದು, ಆದ್ರೆ 100 ದಿನಗಳು ಅನ್ನೋ ಈ ವಿಚಾರವಾಗಿ ಅವರು ಮಾತಾಡುತ್ತು. ಒಬ್ಬ ನಿರ್ದೇಶಕನಿಗೆ ಒಂದು ಸಿನಿಮಾ ಬಗ್ಗೆ ಒಂದು ಡೇಟ್ ನಿರ್ಧಾರ ಮಾಡೋದಕ್ಕೆ ಕೆಪಾಸಿಟಿ ಇರುತ್ತೆ. ಅವರ ಆ ಡೇಟ್ ವಿಚಾರವಾಗಿ ನೀವೇನ್ ಹೇಳ್ತೀರಾ ಅಂತ ಸರ್?
ಇಲ್ಲ, ಅದು ಅದು ಅವರ ಅದು ಆ ದರ್ಶನ್ ಒಂದು ಸ್ಟೈಲ್ ಇರಬೇಕು. ಈಗ ನಾನು 70 ದಿನದ ಡೇಟ್ ಕೊಡ್ತೀನಿ, ಅದರಲ್ಲಿ ಸಿನಿಮಾ ಮಾಡೋರು ಯಾರು ಇದ್ರೆ ಬನ್ನಿ ಅಂತ ಅವರು ಹೇಳಿದ್ದಾರೆ. ಅವ್ರಿಗೆ ಇಷ್ಟ ಇದ್ದ ನಿರ್ಮಾಪಕ ನಿರ್ದೇಶಕರು ಹೋಗ್ತಾರೆ, ಬಟ್ ನಾನು ಹೋಗಲ್ಲ ಅಲ್ವಾ? ಯಾಕಂದ್ರೆ ನಂದು ಟೈಮಿಂಗ್ಸ್ ಇಲ್ಲ. ನಾನು ಫಸ್ಟೇ ಹೇಳ್ತೀನಿ ಒಬ್ಬ ನಿರ್ಮಾಪಕನಿಗೆ, ನಾನು ಸಿನಿಮಾ ಸ್ಟಾರ್ಟ್ ಮಾಡಿ ಸಿನಿಮಾ ಥಿಯೇಟರ್ಗೆ ತಂದು ಹಾಕೋವರೆಗೂ ಸೊ ಇಷ್ಟು ಟಾರ್ಗೆಟ್ ಇರ್ತದೆ, ಆ ಟಾರ್ಗೆಟಲ್ಲಿ ಸಿನಿಮಾ ತಂದು ಬಿಸ್ನೆಸ್ ಮಾಡಿ ನಾನು ಅವ್ರ ಮನೆಗೆ ತಂದು ದುಡ್ಡು ಕೊಟ್ಬಿಟ್ಟು ಹೋಗ್ತೀನಿ ನಾನು. ಸೊ ಅವತ್ತಿನಿಂದ ಮಾಡಿದ್ದೀನಿ, ಕರಿಯ ಪಿಕ್ಚರಿಂದ ಮಾಡಿದ್ದೀನಿ, ಇವತ್ತು ಅದೇ ಮಾಡ್ತೀನಿ. ಸೊ ಅವ್ರದ್ದೊಂದು ಟಾರ್ಗೆಟ್ ಇರಬೇಕು ದರ್ಶನ್ ಅವ್ರದ್ದು, 70 ದಿನದಲ್ಲೇ ಸಿನಿಮಾ ಮಾಡಬೇಕು ಅಂತ. ಅಂಥವ್ರು ಯಾರು ಇದ್ರೆ ಖಂಡಿತವಾಗ್ಲೂ ದರ್ಶನ್ ಅವರ ಜೊತೆ ಹೋಗಿ ಸಿನಿಮಾ ಮಾಡ್ತಾರೆ, ತಪ್ಪೇನಿಲ್ಲ. ಬಟ್ ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಸ್ಟೈಲೇ ಬೇರೆ. ಸೊ ಅವ್ರು ಆ ರೀತಿ ಅಂದಿರ್ಬೋದು. ಸೊ ಅದು ಅವ್ರ ಬಿಸ್ನೆಸ್ ಅವ್ರದ್ದು, ನನ್ನ ಬಿಸ್ನೆಸ್ ನಂದು, ಅದ್ರಲ್ಲಿ ತಪ್ಪೇನಿದೆ.
ಅವ್ರ ಮಾತು ನಿಮ್ಮ ಮಾತು ಕೇಳಿದ್ರಾಗಾರೆ ಮುಂದೆ ದರ್ಶನ್ ಅವ್ರ ಸಿನಿಮಾ ಬರೋದೇ ಡೌಟ್ ಹಾಗಾದ್ರೆ ಸರ್?
ಹಂಗೇನಿಲ್ಲಪ್ಪ, ಯಾವುದು ಎಲ್ಲಿ ಏನು ಹೆಂಗ್ ನಡೀತದೆ ಯಾರಿಗೂ ಗೊತ್ತಿರಲ್ಲ. ಓಕೆ, ಇವತ್ತು ನಾನು ಇಲ್ಲಿ ಕೂತಿರ್ತೀನಿ ಬ್ರದರ್, ನೀವೆಲ್ಲ ಮಾತಾಡ್ತಿರ್ತೀರಾ, ಅಡ್ಡಾಡಕ್ಕೆ ಸತ್ತೇ ಹೋಗ್ಬೋದು, ಯಾರಿಗೂ ಗೊತ್ತಿರ್ತದೆ. ಅಲ್ಲ ಅಲ್ಲ ಹೇಳೋದು ಮನ್ಸ ಯಾವತ್ತೂ ಏನು ಹೊತ್ಕೊಂಡು ಹೋಗಲ್ಲ. ಇನ್ನೊಬ್ಬರನ್ನ ಕಾಲು ಎಳೆಯೋದು, ಇನ್ನೊಬ್ಬರನ್ನ ಕಿಂಡಲ್ ಮಾಡೋದು, ಇನ್ನೊಬ್ರಿಗೋಸ್ಕರ ನಾವು ಹರ್ಟ್ ಮಾಡೋದು ಅಂಥವೆಲ್ಲ ಏನು ಅವಶ್ಯಕತೆ ಇರಲ್ಲ. ಏನಕ್ಕೆ ಅಂದರೆ ಕರೋನಾ ಬಂದ ಮೇಲೆ ನೀವು ನೋಡಿದ್ದೀರಿ, ಒಂದು ಕಡೆ 150 ಬಾಡಿಗಳನ್ನ ಸುಡ್ತಾ ಇದ್ದಾರೆ, ಎಲ್ಲಿ ಯಾವ ಟೈಮಲ್ಲಿ ಹೆಂಗೆ ಹೋಗ್ತೀವಿ ಅಂತಲೇ ಗೊತ್ತಿಲ್ಲ. ಅಂಥದ್ರಲ್ಲಿ ಕಾಲು ಎಳ್ಕೊಂಡು ಇನ್ನೊಬ್ರು ಕುಸ್ತಿ ಆಡ್ಕೊಂಡು ಮಾಡೋದ್ಕಿಂತ ಈ ಇಷ್ಟು ನಮ್ಮ ಎನರ್ಜಿನ ತಗೊಂಡೋಗಿ ಸಿನಿಮಾ ಮೇಲೆ ಮಾಡೋಣ, ಏನಾದರೂ ಉದ್ಧಾರ ಆಗೋದು ನೋಡೋಣ ಅಂತ ನನ್ನ
ಫೈನಲಿ ಪ್ರೇಮ್ ಅವ್ರ ನೆಕ್ಸ್ಟ್ ಸಿನಿಮಾ ಯಾವ್ದು ಯಾವಾಗ ಶುರು ಆಗುತ್ತೆ ಸರ್?
ಬರುತ್ತೆ. ನಾನು ಏಕ್ಲವ್ಯ ರೆಡಿ ಆಗ್ತಿದೆ, ಸೊ ಏಕ್ಲವ್ಯ ರಿಲೀಸ್ ಆಗುತ್ತೆ. ನಮ್ಮ ಮೇಡಮ್ ಅವರ ಇದು ರಾಣಂದು ಏಕ್ಲವ್ಯ ರಿಲೀಸ್ ಆದ ತಕ್ಷಣ ಇದು ಮಾಡ್ತೀನಿ, ನೆಕ್ಸ್ಟ್ ವೀಕ್ ಅನೌನ್ಸ್ಮೆಂಟ್ ಮಾಡ್ತೀನಿ ನಾನು ಯಾರೊಟ್ಟಿಗೆ ಸಿನಿಮಾ ಮಾಡ್ತೀನಿ.
ಇದೆಲ್ಲ ಹೊರತುಪಡಿಸಿದ್ರೆ ಇವತ್ತು ಮಂಡ್ಯದ ಮುತ್ಸದಿ ಮಾದೇಗೌಡರು
ಸರ್ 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 ನೀವೀಗ ಮಂಡ್ಯ ಹೋಗ್ತಾ ಇದ್ದೀರಾ ದೇವೇಗೌಡ ಸರ್ ಅಂತ್ಯಕ್ರಿಯೆ ನೋಡೋಕೆ.
ಹಾಂ ಹಾಂ,
ಅಲ್ಲಿ ದರ್ಶನ್ ಅವರು ಸಹ ಮೈಸೂರಿಂದ ಮಂಡ್ಯಗೆ ಬರೋ ಚಾನ್ಸ್ ಇದೆ, ಅಲ್ಲಿ ಏನಾದ್ರು ಸಿಕ್ಕರೆ ಮಾತಾಡ್ತೀರಾ ನೀವು?
ನಿಧನರಾಗಿದ್ದಾರೆ.
ಏನಿಲ್ಲಪ್ಪ, ನಾವೇನು ಯುದ್ಧ ಮಾಡ್ತಿದೀವ ಬ್ರದರ್, ನಾವೇನು ಯುದ್ಧ ಮಾಡ್ತಿದೀವ ಇಲ್ಲ ಅವ್ರೇನು ಹೊಡೆದಾಡ್ತಿದೀವ? ನನಗೆ ಅಲ್ಲಲ್ಲ, ನಮಗೂ ಅದಕ್ಕೂ ಇದೇನಿಲ್ಲ, ಹೋಗ್ತಿದೀವಿ.
ಮಾದೇಗೌಡರು, ಹೌದು, ಮಾದೇಗೌಡರು, ಮಾದೇಗೌಡರು
ಸೊ ಎಲ್ಲೇ ಆಗ್ಲಿ ಆಪೋಸಿಟ್ ಆಪೋಸಿಟ್ ಮಾತಾಡ್ಬೇಕಾರೆ ಯಾರೇ ಆಗ್ಲಿ ಗುರು, ಎಂಥ ವ್ಯಕ್ತಿನೇ ಆಗ್ಲಿ, ನಾನು ಅವಾಗಲೇ ಹೇಳ್ದೆ, ಕುಂತಿದ್ದ ಜಾಗದಲ್ಲಿ ಹೋಗ್ತೀವಿ ಅಂತಂದ್ಮೇಲೆ ಬಾಯಿ ತುಂಬ ಮಾತಾಡ್ಸಕ್ಕೆ, ಪ್ರೀತಿಯಿಂದ ಹಗ್ ಮಾಡಕ್ಕೆ, ಚೆನ್ನಾಗಿದ್ದೀರ ಅಂತ ಹೇಳಕ್ಕೆ ತಪ್ಪೇನಿಲ್ಲ. ಅದಕ್ಕೇನು ಯಾರೇನು ಕಾಸು ಕೊಡ್ಬೇಕಾಗಿಲ್ಲ, ಯಾರೇನಿದಿಲ್ಲ. ಓಕೆ, ಹಸ್ಗಡಿದ ಕರೆದು ಊಟ ಹಾಕೋದು, ನೀರು ಕೊಡೋದು ಎಲ್ಲ ಒಂದೇ ಹ್ಯೂಮನ್.
ಸರ್ ಫೈನಲಿ ಕರಿಯಾಗೆ ಎಷ್ಟು ದಿನ ಕಾಲ್ ಶೀಟ್ ಕೊಟ್ಟಿದ್ರು ನಿಮಗೆ?
ಸರ್
ಈಗ ಎಷ್ಟು ದಿನ ಕಾಲ್ ಶೀಟ್ ಬೇಕು ಸರ್ ನೆಕ್ಸ್ಟ್ ಬೇರೆ ಇಲ್ಲ
ಏ ಇಲ್ಲ, ಸರಿಯಾ.
ಸರ್ ಸರ್ ಅದಲ್ಲ ಸರ್, ಸರ್ ಅದಲ್ಲ, ಮಾದೇಗೌಡರು ಇವತ್ತು ನಿಧನರಾಗಿದ್ದಾರೆ.
ಅಲ್ಲ ಹೇಳ್ತೀನಿ ಸರ್.
ಕಾವೇರಿಯ ವಿರುದ್ಧ ಹೋರಾಟ ಮಾಡ್ತಾ ಒಂದು ಕೂಗು ಇವತ್ತು ನಿಂತಿದೆ ಸರ್.
ಅದ್ರ ಬಗ್ಗೆ ಹೇಳಿ.
ಕಾವೇರಿಯ ಪರವಾಗಿ ಇರುವಂತ ಒಂದು ಕೂಗು ಇವತ್ತು ನಿಂತಿದೆ ಸರ್.
ಮಾದೇಗೌಡರು ಅಂದ್ರೆ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ ಅಂದ್ರೆ ಮಾದೇಗೌಡರು, ಮಾದೇಗೌಡರು ಅಂದ್ರೆ ಕಾವೇರಿ. ಆಕ್ಚುಲಿ ಕಾವೇರಿ ವಿಷಯಕ್ಕೆ ಪ್ರತಿ ಸಾರಿ ಪ್ರತಿ ಒಂದು ಏನೇ ತೊಂದರೆ ಆದ್ರೂ ಫಸ್ಟು ಹೆಜ್ಜೆ, ಫಸ್ಟು ಒಂದು ಮಾತು, ಫಸ್ಟು ಒಂದು ಕೂಗು ರೈತರ ಪರವಾಗಿ, ಕಾವೇರಿ ಪರವಾಗಿ ಬಂದಿದ್ದ ಏಕೈಕ ವ್ಯಕ್ತಿ ಮಾದೇಗೌಡರು. ಬೇರೆ ಯಾವ ಪೊಲಿಟಿಷಿಯನ್ಸ್ಗಳು ಇಲ್ಲ, ಯಾವ ಇದು ಇಲ್ಲ, ಏಕೈಕ ವ್ಯಕ್ತಿ ಅವರೊಬ್ಬರೇ. ಬಟ್ ಇವತ್ತು ಅವರು ನಿನ್ನೆ ಅವರು ನಿಧನ ಆಗಿದ್ದಾರೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ದೊಡ್ಡ ಮಹಾನ್ ಹೀರೋ, ನನ್ನ ಇದರಲ್ಲಿ ಹೇಳ್ಬೇಕು ಅಂದ್ರೆ ಒಬ್ಬ ದೊಡ್ಡ ಮಹಾನ್ ಒಬ್ಬ ರೈತ ಹೋರಾಟಗಾರ, ಕಾವೇರಿ ಹೋರಾಟಗಾರನ ಕಳ್ಕೊಂಡು ಮಂಡ್ಯ ಜಿಲ್ಲೆ ಬಡವಾಗಿದೆ. ಬಟ್ ಇದೇ ರೀತಿ ನಮ್ಮ ಪ್ರತಿ ಮಂಡ್ಯ ಜಿಲ್ಲೆ ಪ್ರತಿಯೊಬ್ಬರೂ ಎಲ್ಲರೂ ಇಡೀ ರೈತ ಸಮೂಹ ಅವ್ರ ಆತ್ಮಕ್ಕೆ ಶಾಂತಿ ಕೋರೋಣ ಅಂತ ಹೇಳ್ತೀನಿ. Thank you.
sir, finally ಕರಿಯ ಸಿನಿಮಾಗೆ ಎಷ್ಟು ದಿನ ಡೇಟ್ ಕೊಟ್ಟರು ಸರ್ Darshan?
ನಾನೊಬ್ಬ ನಿರ್ದೇಶಕರ ಬಗ್ಗೆ ದರ್ಶನ್ ಅವರು ಆ ರೀತಿ ಪುಡಂಗು ಇದು ಅಂತ ಹೇಳಿದ್ದಾರೆ ಅನ್ನೋ ಒಂದು ಇದಕ್ಕೆ ರಿಯಾಕ್ಟ್ ಮಾಡಿದೆ. ಬಿಟ್ಟರೆ ಇನ್ನು ಮಿಕ್ಕಿದ ಯಾವುದಕ್ಕೂ ಏನಕ್ಕೂ ನನಗೆ ಸಂಬಂಧ ಇಲ್ಲ. ಬೇಸಿಕಲಿ ನಾನಾಗಲಿ, ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ ಆಗಲಿ, Darshan ಅವರು ನನಗೆ ತುಂಬ ಫ್ರೆಂಡು, ನನ್ನ ಮಿಸ್ಸಸ್ಗಿಂತ ಮುಂಚೆನೂ ನನಗೆ ಫ್ರೆಂಡು, ಮತ್ತು ತಿರ್ಗಿ ನನ್ನ ಫ್ಯಾಮಿಲಿ ಫ್ರೆಂಡು. ನನಗೆ ಕರಿಯ ಸಿನಿಮಾ ಮಾಡ್ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಅವ್ರ ತಾಯಿ ನನಗೆ ಊಟ ಹಾಕಿದ್ದಾರೆ, ನನ್ನ ತಾಯಿ ಥರ. ಸೊ ಅಡುಗೆ ಮಾಡಿ ಬಡಿಸಿದ್ದಾರೆ, ನನಗೆ ಕೈ ತುತ್ತು ಕೊಟ್ಟಿದ್ದಾರೆ. ಅಷ್ಟು ನಾವು ಫ್ಯಾಮಿಲಿ ಫ್ರೆಂಡ್ಸ್ಗಳು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಡಮ್ ಅವರ ಇದಕ್ಕೆ ಅವ್ರು ತುಂಬ ಕ್ಲೋಸ್ ಫ್ರೆಂಡು. ಯಾವತ್ತೂ ನಮ್ಮ ಮೇಡಮ್ ರಕ್ಷಿತ್ ಅವರು ಪ್ರತಿ ಹಂತದಲ್ಲೂ ಪ್ರತಿ ವಿಷಯದಲ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನಾನು ಕೂಡ ಈಕ್ವಲ್, ನಾನಾಗಲಿ, ನನ್ನ ದರ್ಶನ್ ಆಗಲಿ, ನಮ್ಮ ಮೇಡಮ್ ಆಗಲಿ, ಎಲ್ಲ ಒಂಥರ ಫ್ಯಾಮಿಲಿ ಇದ್ದಂಗೆ ನಾವು. ಸೊ ಯಾವತ್ತಿದಿಲ್ಲ. ನಾನು ಒಂದೇ ಒಂದು ಕ್ರಿಯೇಟ್ ಮಾಡಿದ್ದು because ನಿರ್ದೇಶಕರಿಗೆ ಅವರು ಆ ಥರ ಅನ್ಬಾರ್ದಾಗಿತ್ತು. ಸೊ ಅದಕ್ಕೋಸ್ಕರ ಹಂಗೆ ಅಂದರು ಅನ್ನೋದು ಒಂದು ನನಗೆ ಹರ್ಟ್ ಆಯಿತು. ಅದಕ್ಕೆ ನಾನು ಅದನ್ನು ನನ್ನ ಹರ್ಟ್ನ, ನನ್ನ ನೋವನ್ನ ಸೊ ನಾನು ತೋಡ್ಕೊಂಡಿದ್ದೀನಿ ಬಿಟ್ಟರೆ.
ಸರ್, ಅವ್ರು ಬಳಸಿದಂಥ ಪದಗಳು ಪುಡಾಂಗ್.
ಸರ್, ಒಂದು ಪದ ಹೇಳ್ತಾರೆ ಸರ್, ಕರಿಯಾ ಸಿನಿಮಾ ಸಮಯದಲ್ಲಿ ನಾನು ಕೂಡ ನೋಡಿದ್ದೀನಿ ಪ್ರೇಮ್ ಅವ್ರ ಜವಾಬ್ದಾರಿ ಅಂತ ವಿಚಾರ ಅವ್ರದ್ದು.
ಅಲ್ಲ, ಈಗ ಕರಿಯ ಸಿನಿಮಾ ಮಾಡಬೇಕಾದ್ರೆ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತು ನಾನು ಎಷ್ಟು ಹಸ್ಕೊಂಡಿದ್ದೆ, ಎಷ್ಟು ಕೆಲಸ ಮಾಡಿದೆ ವರ್ಷಾನುಗಟ್ಲೆ, ಆಮೇಲೆ ಎಷ್ಟು ಚೆಂದ ಇದು ಮಾಡಿದ್ವಿ. ಸೊ ಅದೆಲ್ಲ ಒಂದು ಕಡೆ ಇಟ್ಟರೆ ಅದು ಸಿನಿಮಾ ಗೆಲ್ತು, ಆಮೇಲೆ ಎಲ್ಲರಿಗೂ ಒಳ್ಳೇದಾಯಿತು, ನಿರ್ಮಾಪಕರಿಂದ ಹಿಡಿದು ನನಗೆ, ಸೊ ಹೀರೋಗೆ, ದರ್ಶನ್ಗೆ, ಎಲ್ಲರಿಗೂ ಅದು ಓಕೆ. ಅದೇನೋ ಅವರು ಫ್ಲೋಲಿ ನಾನು ನೋಡಿದ್ದೀನಿ, ಈಗ ನಾವು ಸಮಥಿಂಗ್ ಏನೋ ಹೇಳ್ಬೋದು, ನಾವು ಕಂಡಿದ್ದೀವಿ ಬನ್ರಿ ಅಂತ, ಆ ಥರದ್ದು ಯಾವುದೋ ಒಂದು ಫ್ಲೋಲ್ಲಿ ಮಾತಾಡಿರ್ತಾರೆ. ಅದನ್ನೇ ದೊಡ್ಡ ವಿಷಯ ಏನಲ್ಲ ಅದು. ಬೇಸಿಕಲಿ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಯಾಕಂದರೆ is my best friend Darshan. ಯಾವತ್ತೂ ನನಗೆ ತುಂಬಾ ಸ್ನೇಹಿತರು, ಆಮೇಲೆ ನನ್ನ ಫ್ಯಾಮಿಲಿ ಕೂಡ ದರ್ಶನ್. ನನಗೆ ನಿರ್ದೇಶಕರು ಅಂದಾಗ, ಅಂದರೆ ನಿರ್ದೇಶಕರು ಅಂದಾಗ ನಾನು ಒಬ್ಬ ಬರ್ತೀನಲ್ಲಿ. ಸೊ ಪುಡಂಗು ಇದು ಅಂತಂದದ್ದು ನನಗೆ ಹರ್ಟ್ ಆಯಿತು. ಅದ್ರ ಬಗ್ಗೆ ನಾನು ಇದನ್ನು ಮಾಡಿದ್ದೀನಿ.
ಅಲ್ಲ, ಅವರು ಪುಡಂಗು ಅಂತ ಮಾತನ್ನ ಪ್ರೇಮೇ ದೊಡ್ಡ ಪುಡಂಗು ನಾನು ಅಂತ ನಿಮ್ಗೆ ಡೈರೆಕ್ಟ್ ಆಗಿ ಹೇಳಿರುವಂಥದ್ದು.
ಈಗ ಅದನ್ನೇ ನನಗದು ಹರ್ಟ್ ಆಯ್ತು ಅಂತ ಯಾರೇ ಆಗಲಿ, ಈಗ ನಿರ್ದೇಶಕರು ಅಂತ ಬಂದಾಗ ಪ್ರೇಮು ಇನ್ಕ್ಲೂಡ್ ಆಗ್ತಾನೆ, ಅದರಲ್ಲಿ ಬೇರೆ ನಿರ್ದೇಶಕರು ಇನ್ಕ್ಲೂಡ್ ಆಗ್ತಾರೆ ಅಲ್ವಾ. ಸೊ ನಿರ್ದೇಶಕರು ಅಂದಾಗ, ಮೀಡಿಯಾ ಅಂದಾಗ, ಸೊ TV9 ಅಂದಾಗ ಸುವರ್ಣ ಆಗಲಿ, ಸುವರ್ಣ ಟಿ ಮೀಡಿಯಾ ಅಂದಾಗ ಎಲ್ಲರೂ ಬರ್ತಾರೆ ಅಲ್ವಾ. ಸೊ ಹಂಗೆ ಸೊ ನಿರ್ದೇಶಕರು ಅಂದಾಗ ನಾವು ಅದಕ್ಕೆ ರಿಯಾಕ್ಟ್ ಮಾಡಿದ್ ಬಿಟ್ರೆ ಬೇರೆ ಯಾವುದು ನನಗಾಗ್ಲಿ ಪಾಪ ಅವ್ರಿಗಾಗ್ಲಿ ಬೇರೆ ಬೇರೆ ಯಾವುದು ಇದಿಲ್ಲ. ಸೊ ವೆಲ್ ಗುಡ್ ಫ್ಯಾಮಿಲಿ. ಇವತ್ತು ಅಷ್ಟೇ ನಾನು ನನ್ನ ಮೇಡಮ್ ಹತ್ರ ಮಾತಾಡ್ಬೇಕು ಅಷ್ಟೇ, ದರ್ಶನ್ ಯಾವತ್ತೂ ಹಂಗೆ ಮಾತಾಡಲ್ವಲ್ಲ, ಅದು ಬೇಸಿಗೆ ನಿನ್ನ ಬಗ್ಗೆ ಮಾತಾಡಲ್ವಲ್ಲ ಹಂಗೆ ದರ್ಶನ್ ಯಾಕೆ ಹಂಗೆ ಮಾತಾಡಿದ್ರು, ನನಗೆ ಬೇಜಾರಾಗೋಯ್ತು ಅನ್ನೋ ಲೆವೆಲ್ಗೆ ಇದು ಮಾಡಿದ್ರು. ಬಟ್ ಆದರೂ ಸೊ ಇವಾಗಲೂ ಅವಳು ಫೀಲ್ ಮೇಲ್ಗಡೆ ಇವಾಗಲೂ ಪಾಪ ಅದನ್ನೇ ಕೇಳ್ತಿದ್ಲು, ಯಾವತ್ತೂ ಯಾರ ಬಗ್ಗೆ ಮಾತಾಡ್ದನಲ್ಲ ಅವನು, ಯಾಕೆ ಹಿಂಗೆ ಇದು ಅಂದ್ಬಿಟ್ಟು. ಸೊ ಅಷ್ಟು ಅವರನ್ನ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ನನ್ನ ಫ್ಯಾಮಿಲಿ ಅಂತ ಅವ್ರನ್ನ ಇದು ಮಾಡ್ತೀವಿ. ಬಟ್ ನನ್ನ ಬಗ್ಗೆ ಹಂಗೆ ಮಾತಾಡಿದ್ದು ನನಗೆ ತುಂಬ ಹರ್ಟ್ ಆಯ್ತು ಅಷ್ಟೇ.
ದರ್ಶನ್ ಅವ್ರ ಪದಪ್ರಯೋಗ
ಇದಾದ್ಮೇಲೆ ಏನಾದ್ರು ದರ್ಶನ್ ಅವ್ರ ಜೊತೆ ಪ್ರೇಮ್ ಅವ್ರು ಮಾತಾಡಿದ್ರ?
ಇಲ್ಲ, ನಾನು ಮಾತಾಡೋದೇನಿಲ್ಲ, ಒಬ್ಬ ಫ್ರೆಂಡ್, ಒಬ್ಬ ಫ್ಯಾಮಿಲಿ ಫ್ರೆಂಡು, ನಾನು ಮಾತಾಡೋದೇನು ಇದೇನಿಲ್ಲ. ಎನಿವೆ ಸಿಕ್ಕಿದಾಗ ಮಾತಾಡೇ ಮಾತಾಡ್ತೀವಿ ಅಷ್ಟೇ, ಸಿಂಪಲ್. ಈಗ ಏನಾಗಿದೆ, ಸೊ ಎಲ್ಲರಿಗೂ ಗೊತ್ತಿರಂಗೆ ನಾನು ನಿನ್ನೆ ಕೂಡ ಅದನ್ನು ಟ್ವೀಟ್ ಮಾಡಿದ್ದೀನಿ. ಕರಿಯ ಸಿನಿಮಾ ಆದಮೇಲೆ ಪ್ರೇಮು ದರ್ಶನ್ ಅವ್ರ ಕಾಂಬಿನೇಷನಲ್ಲಿ ಸಿನಿಮಾ ಮಾಡಿ ಅಂತ ಸುಮಾರು ಜನ ಕರ್ನಾಟಕದಲ್ಲಿ ಎಷ್ಟು ನಿರ್ಮಾಪಕರಿದ್ದಾರೆ, ಆಂಧ್ರದಲ್ಲೂ ಒಂದು ನಾಲ್ಕೈದು ಜನ ನಿರ್ಮಾಪಕರು ಕೂಡ ಬಂದು ಇವರಿಬ್ಬರು ಕಾಂಬಿನೇಷನ್ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಕಮರ್ಷಿಯಲ್ ಚೆನ್ನಾಗಿದಾಗುತ್ತೆ ಅಂದ್ಬಿಟ್ಟು ತುಂಬ ಟ್ರೈ ಮಾಡಿದ್ರು. ಅದು ದರ್ಶನ್ ಅವ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು, ನಿಮ್ಗೆ ಮೀಡಿಯಾದವ್ರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಆ ನಿಟ್ಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ದರ್ಶನ್ ಇಬ್ಬರು ಚರ್ಚೆ ಕೂಡ ಮಾಡಿದ್ವಿ, ಬುದ್ಧಿ ಸಿನಿಮಾ ಮಾಡೋಣ, ಸೊ ಆಯಿತು ಬುದ್ಧಿ ಮಾಡುವ, ಇಬ್ಬರು ಸೇರ್ಕೊಂಡು ಸಿನಿಮಾ ಮಾಡೋಣ, ಒಂದು ನಿಮ್ಮ ಬ್ಯಾನರಲ್ಲಿ ಇಲ್ಲ ಮಾಡ್ಕೊಳ್ಳಿ, ದುಡ್ಡಾಗತ್ತೆ, ಇಲ್ಲ ನನ್ನ ಬ್ಯಾನರಲ್ಲಿ ನಾನು ಮಾಡ್ತೀನಿ, ನೀವು ತಗೊಳ್ಳಿ, ಇಲ್ಲ ನನಗೆ ನೀವು ಕೊಡಿ, ಈ ಥರ ಮಾಡ, ಬೇರೆ ಯಾರಿಗೂ ಮಾಡೋದು ಬೇಡ ಅನ್ನೋದೊಂದು ನಾನು ಅವರು ಚರ್ಚೆ ಕೂಡ ಮಾಡಿದ್ವಿ. ಸೊ ಅದಾದಮೇಲೆ ಆಯಿತು, ನಿರ್ಮಾಪಕರು ಉಮಾಪತಿ ಅವ್ರು ಬಂದರು, ನನಗೆ ನೀವು ದರ್ಶನ್ ಸರ್ ಪಿಕ್ಚರ್ ಮಾಡ್ಕೊಡಿ ಅಂತ. ಸೊ ಎನಿವೆ ಓಕೆ, ಒಂದು ಕೆಲಸ ಮಾಡಿ, ಈಗ ನಮಗೂ ಒಂದು ಒಳ್ಳೆ ರೆಕಮೆಂಡೇಶನ್ ಕೊಡ್ತಾರೆ ಒಂದು ಮಾರ್ಕೆಟಲ್ಲಿ, ನಾವು ಬೇರೆ ನಿರ್ಮಾಪಕ ಸಿನಿಮಾ ಮಾಡೋಕ್ಕಂತಾಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಆಸೆ ಬಂದೇ ಬರುತ್ತೆ. ಅವಾಗ ಏನಾಗಿತ್ತು, ಆಯಿತು ನಿರ್ಮಾಪಕರೇ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಉಮಾಪತಿಯವರು ನಾನೇ ಖುದ್ದಾಗಿ ಕರ್ಕೊಂಡೋಗಿ ದರ್ಶನ್ ಅವ್ರು ಮೀಟ್ ಮಾಡಿಸಿ ಮಾತಾಡಿಸಿ, ಸೊ ಅಲ್ಲಿಗೆ ಏನಾಗೋಯ್ತು, ಮಾತಾಡಿಸಿ ಎಲ್ಲ ಸ್ಟಾರ್ಟ್ ಮಾಡಬೇಕಾಗಿತ್ತು. ಅಂತ ಟೈಮಲ್ಲಿ ನನ್ನ ಸಿನಿಮಾ ವಿಲನ್ ಏನಾಗೋಯ್ತು, ಲೇಟ್ ಆಯಿತು, ಪ್ರೋಸೆಸ್ ಲೇಟ್ ಆಯಿತು ನನಗೆ ವಿಲನ್ನು. ಸೊ ಅವಾಗ ಆಲ್ರೆಡಿ ಡೇಟ್ ಇತ್ತು ಉಮಾಪತಿ ಅವ್ರಿಗೆ ದರ್ಶನ್ ಅವ್ರದ್ದು. ಸೊ ಆ ಡೇಟ್ಗೆ ಸಿನಿಮಾ ಮಾಡಲೇಬೇಕಾಗಿತ್ತು ಅವರು, ಯಾಕಂದರೆ ನನಗೆ ಕಾಯೋ ಅವಶ್ಯಕತೆ ಇಲ್ಲ. ಮತ್ತು ನಾನು ಕೂಡ ಹೇಳಿದೆ ಉಮಾಪತಿ ಅವ್ರಿಗೆ. ಮತ್ತು ತಿರ್ಗಾ ಅವ್ರೇನು ಮಾಡಿದ್ರು, ಬೇರೆ ಸಿನಿಮಾ ನಿರ್ದೇಶಕನ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಇದು ಮಾಡಿದೆ. ಸೊ ಮಾಡಿದ್ರು, ಒಂದು ಒಳ್ಳೆ ಸಿನಿಮಾ ಆಯಿತು, ಹಿಟ್ಟಾಯಿತು. ಫಸ್ಟು ಕಾಮೆಂಟ್ ಮಾಡಿದೆ ನನ್ನ ಮೇಡಮ್ಮು ರಕ್ಷಿತ್ ಅವರು, ಅದನ್ನು ಒಂದು ಒಳ್ಳೆ ಅದ್ಭುತವಾದ ಚಿತ್ರ ಮಾಡಿದಿರಿ, ರಾಬರ್ಟ್ ಟೀಮ್ಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ದೊಡ್ಡದ ಮಾಡಿದ್ರು. ದರ್ಶನ್ ಯಾವುದೇ ಸಿನಿಮಾ ಮಾಡಲಿ, ಏನೇ ಕಾರ್ಯ ಮಾಡಿದ್ರು ಫಸ್ಟ್ ನಾನು ಟ್ವೀಟ್ ಮಾಡಿಲ್ಲ, ನಾನು ಮಾತಾಡಿಲ್ಲ, ನನ್ನ ಮೇಡಮ್ ರಕ್ಷಿತ್ ಅವರು ಅದನ್ನು ಟ್ವೀಟ್ ಮಾಡಿ ಅವ್ನಿಗೆ ಯಾವತ್ತೂ ಶುಭ ಹಾರೈಸ್ತಾರೆ, ಇವತ್ತು ಶುಭ ಹಾರೈಸ್ತಾರೆ. ಇವಾಗ ಬರ್ಬೇಕಾದ್ರೂ ಅದೇ ಹೇಳಿದ್ರು, ನನ್ನ ಫ್ರೆಂಡ್ ಅವನು. ಅಂದರೆ ಅಲ್ಲಿ ಏನಂತ ಅರ್ಥ ಅಂದರೆ, ಒಂದು ಕಡೆ ಗಂಡ, ಒಂದು ಕಡೆ ತುಂಬ ಕ್ಲೋಸ್ ಫ್ರೆಂಡು, ಓಕೆ. ಬಟ್ ಒಂದು ಕಡೆ ಇಬ್ಬರಿಗೂ ಹರ್ಟ್ ಆಗಿದೇನೋ, ಪ್ರೇಮ್ನ ಪುಡಂಗು ಮತ್ತೆ ಏನದು ಏನೋ ವರ್ಡು ಸೊ ಅಂತ ಅಂದ್ರು ಅಂದ್ಬಿಟ್ಟು ಅದೊಂದು ಇಷ್ಟೇ. ಅದು ಬಿಟ್ಟರೆ ನನಗೆ ಅದು ಹರ್ಟ್ ಆಯ್ತು ಬಿಟ್ಟರೆ ಬೇರೆ ಯಾವುದು ವಿಷಯ ಇಲ್ಲ. ಆಮೇಲೆ ಇದೇನು ಡ್ರ್ಯಾಗ್ ಮಾಡೋದು, ಇದನ್ನು ಎಳೆಯೋದು, ದಯವಿಟ್ಟು ಇದೇನು ಅವಶ್ಯಕತೆ ಇಲ್ಲ. ಯಾಕೆ ನನಗೂ ನೂರಾರು ಕೆಲಸ ಇದೆ ಮಾಡೋಕ್ಕೆ.
ಸೊ ದರ್ಶನ್ ಮತ್ತೆ
ನಾನು ಯಾವತ್ತೂ ಅಷ್ಟೇ, ಈಗ ರೀಸೆಂಟಾಗೆ ಒಂದು ರಾಬರ್ಟ್ ಎಲ್ಲ ಆದಮೇಲೂ ನಾನು ದರ್ಶನ್ ಮೀಟ್ ಮಾಡಿದ್ವಿ 5-6 ಸರಿ. ಓಕೆ, ನನಗೆ ದರ್ಶನ್ ಯಾಕೆ ಜಾಸ್ತಿ ಕರೆ ಅಂದರೆ, ಯಾಕಂದರೆ ಅಂಬರೀಷ್ ಅಣ್ಣ ಇದ್ದಾಗಲೂ ನನ್ನನ್ನು ಜಾಸ್ತಿ ಇದು ಮಾಡ್ತಿಲ್ಲ. ಯಾಕಂದರೆ ಅವನು ಮಟನ್ ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಎಣ್ಣೆ ಹೊಡಿಯಲ್ಲ, ನನ್ನ ಮಗನ ಕರಿಬೇಡಿ ಕಂಡ್ರೆ ಅನ್ನೋರು ಅಂಬರೀಷ್ ಅಣ್ಣ. ಸೊ ದರ್ಶನ್ ಅಷ್ಟೇ, ಏನೂ ತಿನ್ನಲ್ಲ ಬುದ್ಧಿ, ನೀವು ಸುಮ್ಮನೆ ನೀವೆಲ್ಲ ಕರೆದು ನಿಮ್ಮನ್ನ ಊಟಕ್ಕೆ ಗಿಟ ಕರೆದು ವೇಸ್ಟೇ ಬುದ್ಧಿ, ಸುಮ್ಮನೆ ಕೂತಿರ್ತೀರಿ ನೀವು ವೇಸ್ಟೇ ಅಂತಾರೆ. ಸೊ ಆ ಮಟ್ಟಕ್ಕೆ ದೋಸ್ಗಳು. ಅದು ಬಿಟ್ಟರೆ ನಾನು ಅವರು ಈಗಿನ ಇದರಲ್ಲಿ ಒಂದು 5-6 ಸರಿ ಮೀಟ್ ಮಾಡಿದ್ವಿ. ಮೀಟ್ ಮಾಡಿದಾಗಲೂ ಅಷ್ಟೇ, ನಾನು ಒಂದು ಪ್ರಯೋಗ ಮಾಡ್ತೀನಿ ಬುದ್ಧಿ ನಿಮ್ಮ ಮೇಲೆ, ಒಂದು ಒಳ್ಳೆ ಪ್ರಯೋಗ ಮಾಡೋಣ, ಸೊ ಹೊಸ್ದಾಗಿ ಅಂದ್ಬಿಟ್ಟು ನಾನು ಒಂದು ಕಂಟೆಂಟು ಕೂಡ ಅವ್ರಿಗೆ ಹೇಳಿದ್ದೆ. ನಾನು ಒಂದು ಒಳ್ಳೆ ಪ್ರಯೋಗ ಮಾಡುವ, ಸೊ ಹೊಸ್ದಾಗಿರಲಿ, ಯಾಕಂದರೆ ಎಲ್ಲ ಅಲ್ಲಿಂದ ಹೈದರಾಬಾದಿಂದ ಅಲ್ಲಿಂದ ಎಲ್ಲಿಂದ ಪಿಕ್ಚರ್ ಮಾಡ್ತಾರೆ, ನಾವು ಒಂದು ಸಿನಿಮಾ ಮಾಡೋಣ, ಒಂದು ಅದ್ಭುತವಾಗಿ ಏನೋ ಒಂದು ತೋರ್ಸೋಣ, ನಾವು ಕರ್ನಾಟಕದಲ್ಲಿ ನಾವು ಕನ್ನಡ ಜನ ಹಿಂಗಿದ್ದೀವಿ ಅಂತ ತೋರ್ಸೋಣ ಅನ್ನೋ ಒಂದು ಇದಕ್ಕೆ ಮಾತಾಡಿದ್ವಿ. ಅದನ್ನು ನಿಮ್ಮ ಮೇಲೆ, ಆ ಕಥೆನ ನಿಮ್ಮ ಮೇಲೆ ಪ್ರಯೋಗ ಮಾಡ್ತೀನಿ ಅಂತಲೂ ಹೇಳಿದ್ದೆ. ಸೊ ಯಾವತ್ತೂ ಅಷ್ಟೇ, ಯಾವುದೋ ಒಂದು ಕತೆ ಅಂತಾಗಲಿ ಯಾವುದೋ ಒಂದು ಇದು ಬಂದಾಗಲಿ ಒಬ್ಬ ಕಲಾವಿದರಿಗೆ ನಾವು ಈ ಕಲಾವಿದನ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಅಂತಲೇ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಹೋಗ್ತೀವಿ ನಿರ್ದೇಶಕರು ಬಿಟ್ಟೆ ಬೇರೆ ಯಾವ ಉದ್ದೇಶನೂ ಇರಲ್ಲ. ಅಲ್ಲ, ನಾನು ದರ್ಶನ್ ಅವರು ಕೊನೆಯದಾಗಿ ಭೇಟಿಯಾಗಿದ್ದಕ್ಕಿಂತ ಹೆಚ್ಚಾಗಿ ನಾವು ಒಂದು ಆಲ್ಮೋಸ್ಟ್ ರಾಬರ್ಟ್ ಆದಮೇಲೆ ಒಂದು 5-6 ಸರಿ ಮೀಟ್ ಮಾಡಿದ್ದೀವಿ. Not only cinema, ನಾನು ಫ್ರೆಂಡು, ಅವ್ರ ಮನೆಗೆ ನಾನು ಹೋಗ್ತೀನಿ, ನನ್ನ ಮನೆಗೆ ಅವ್ರು ಬರ್ತಾರೆ, ಆ ಥರ ಫ್ರೆಂಡ್ಶಿಪ್ ಅದು ನಂದು ಅವ್ರದ್ದು. ಆಮೇಲೆ ನಮ್ಮ ಮೇಡಮು ಅಷ್ಟೇ, ಫೋನ್ ಮಾಡಿದ ತಕ್ಷಣ ಊಟಕ್ಕೆ ಸೇರ್ತಾರೆ, ಮಾತಾಡ್ತೀವಿ. ಸೊ ಆ ಥರ ಇದು ಸೇರೋದು ಫ್ರೆಂಡ್ಶಿಪ್ ಬೇರೆ, ನನ್ನ ಅವರ ಫ್ರೆಂಡ್ಶಿಪ್ ಬೇರೆ, ಇದು ಸಿನಿಮಾನೇ ಬೇರೆ. ಓಕೆ, ಸೊ ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಆಮೇಲೆ ತಿರ್ಗಾ ಇದನ್ನೇ ಎಳ್ಕೊಂಡು ತಿರ್ಗಾ ಅದನ್ನೇನೋ ಮಾಡ್ಕೊಂಡು ಅದು ಅವ್ರವ್ರ ಪರ್ಸನಲ್ ವಿಷಯ, ಅವ್ರವ್ರು ಏನೋ ಮಾಡ್ಕೊಳ್ಳಿ. ಬಟ್ ನನ್ನವರೆಗೂ ನಮ್ಮ ಇದಕ್ಕೆ ಬರಬಾರ್ದು ಇದು ಯಾವುದನ್ನು, ಯಾಕಂದ್ರೆ ನನಗೊಂದು ಹರ್ಟ್ ಆಯಿತು. ಸೊ ಅದನ್ನು ನಾನು ದರ್ಶನ್ ಅವ್ರಿಗೆ ಒಂದು ಲೆಟರ್ ಬರೆದು ಅದ್ರ ಮುಖಾಂತರ ನನ್ನ ನೋವನ್ನು ಅವ್ರಿಗೆ ವ್ಯಕ್ತಪಡಿಸಿದ್ದೀನಿ ಅಷ್ಟೇ. ಬಿಟ್ಟರೆ ನಿರ್ದೇಶಕರಿಗೆ, ಯಾಕಂದ್ರೆ ಯಾರು ಯಾವತ್ತೂ ಹಿಂಗೆ ಮಾತಾಡಬಾರ್ದು ಅನ್ನೋದೊಂದು ಕಳ್ಕಳಿ ಮನವಿ ಅಷ್ಟೇ.
ಸರ್.
ಉಮಾಪತಿ ಅವರ ಪರಿಚಯ ನಿಮ್ಗೆ ಹೇಗಾಯ್ತು ಸರ್, ಮತ್ತೆ ಅಲ್ಲಿಗೆ ಹೆಂಗ್ ತಲುಪ್ತು ಅಂತ?
ಈ ಉಮಾಪತಿ ಬಂದ್ಬಿಟ್ಟು ನನಗೆ ಫ್ರೆಂಡು, ಉಮಾಪತಿ ಫ್ರೆಂಡು ನನಗೆ. ಓಕೆ, ಸೊ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಉಮಾಪತಿ ಹಳೆ ಫ್ರೆಂಡು ನನಗೆ. So like going like this.
ಆದ್ರೆ ಒಬ್ಬ ನಿರ್ದೇಶಕನಿಗೆ ಅದ್ರ ನಿಮ್ಮ ಕೆಲಸದ ಬಗ್ಗೆ ಅವ್ರಿಗೆ ಗೊತ್ತಿದ್ದು ಕೂಡ ನಿಮ್ಗೆ ಪುಡಂಗ ಅನ್ನುವಂಥ ಒಂದು ಪದವನ್ನು ಬಳಕೆ ಮಾಡೋದು ಯಾಕೆ ಅನ್ನೋದು?
ಇಲ್ಲ, ನನಗೆ ಅದೇ ನೋವಾಗಿದ್ದು. ನಾನು ಏನಕ್ಕೆ ಇದ್ರ ಬಗ್ಗೆ ನಿನ್ನೆ ಸಿನಿಮಾ ಮಾಡ್ಬೇಕಾದ್ರೆ, ಈಗ ಸೈಕಲ್ ಲೈಕ್ ಲೈಫ್ ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಅವಾಗ ಒಬ್ಬ ಮಣಿರತ್ನಂ ಬಂದರು ಕನ್ನಡಕ್ಕೆ ಅಂದರು, ವಿಷ್ಣು ಸಾರು ಪುಟ್ಟಗಾಲ್ ಮತ್ತೆ ಬಂದರು ಅಂತಂದ್ರು. ನನಗೆ ಯಾವತ್ತೂ ಏನು ಕೊಂಬು ಬರಲಿಲ್ಲ, ಏನು ಬರಲಿಲ್ಲ. ಆಮೇಲೆ ಎಲ್ಲರೂ ಬೆನ್ ತಟ್ಟಿದ್ರು ನನಗೆ. ಅಪ್ಪಾಜಿಯವ್ರು ಕುತ್ಕೊಂಡು, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವ್ರು ಕುತ್ಕೊಂಡು, ನಾಡಿ ಪಲ್ಸು ಚೆನ್ನಾಗಿ ಗೊತ್ತು ಕಣ ನಿನಗೆ ಅಂತೆಲ್ಲ ನನಗೆ ಬೆನ್ ತಟ್ಟಿದ್ರು. ನನಗೆ ಸ್ಫೂರ್ತಿ ಆದರು, ಎಲ್ಲರೂ ಸ್ಫೂರ್ತಿನಾದರು. ಸೊ ದರ್ಶನ್ ಅವ್ರು ಯಾಕಂಗೆ ಮಾತಾಡೋದು ನನಗೆ ಗೊತ್ತಿಲ್ಲ. ಸೊ ಅದು ಸುಮಾರು ಜನ ಹೇಳ್ತಾರೆ ಫ್ಲೋಲ್ ಏನೋ ಮಾತಾಡಿರ್ಬೇಕು ಪ್ರೇಮ್ ಅವರೇ. ಅಬ್ವಿಯಸ್ಲಿ ಅವರ ಫ್ಯಾನ್ಸ್ಗಳು ಅಷ್ಟೇ, ಸುಮಾರು ಫ್ಯಾನ್ಸ್ಗಳು ಈಗ ಒಂದು 100 ಜನ, ಒಂದು 1000 ಜನ ಫ್ಯಾನ್ಸ್ ಇದ್ದಾರೆ ಅಂದ್ರೆ ಅದ್ರಲ್ಲಿ ಒಂದು 10 ಜನ ನನ್ನ ಫ್ಯಾನ್ಸ್ಗಳು ಇದ್ದಾರೆ. ಆ 50 ಜನ ದರ್ಶನ್ ಅವ್ರ ಫ್ಯಾನ್ಸ್ಗಳನ್ನೇ ಪಾಪ ನನಗೆ ಸಾರಿ ಪ್ರೇಮ್ ಅವರೇ, ಬಾಸ್ ಏನೋ ಆ ಟೈಮಲ್ಲಿ ಯಾವುದೋ ಒಂದು ಫ್ಲೋಲ್ ಮಾತಾಡಿರ್ಬೇಕು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನೀವು. ಓಕೆ, ನಿಮ್ಮ ಸ್ನೇಹ, ನೀವು ಮೇಡಮು ಬಾಸ್ ಹಿಂಗೆಲ್ಲ ಹಿಂಗೇ ಇರಿ, ನಿಮ್ಮ ಸ್ನೇಹ ಹಿಂಗೇ ಇರಲಿ, ನಿಮ್ಮ ಚಿತ್ರಕ್ಕೋಸ್ಕರ ಕಾಯ್ತಾ ಇದೀವಿ ಅಂತಾರೆ. ನೀವು ಯಾರೇನು ಸಾರಿ ಕೇಳೋದು ಬೇಡ ನನಗೆ. ಯಾಕೆಂತಂದರೆ ಸೊ ನನಗೆ ಹರ್ಟ್ ಆಗಿದ್ದೆ, ನಾನು ದರ್ಶನ್ ಅವ್ರಿಗೆ ಹೇಳಿದ್ದೀನಿ.
ಸೊ ಇಲ್ಲಿ ನೀವಿದ್ರೆ ನಾವು ಓಕೆ, ನೀವಿಲ್ಲ ಅಂದರೆ ನಾನಾಗಲಿ ದರ್ಶನ್ ಆಗಲಿ ಯಾರೂ ಇಲ್ಲ, ಆಯಿತಾ? ನೀವಿದ್ರೆ ನೀವೇ ಅನ್ನದಾತರು ನಮಗೆ. ಸೊ ನೀವಿದ್ರೆ ನಾವು ಅಂತ ಹೇಳ್ತಾ, ಸೊ ಯಾರು ನನಗೆ ವಾಟ್ಸಪ್ಪಲ್ಲಿ ಒಂದು 500 ಮೆಸೇಜ್ ಕಳಿಸ್ಯಾರೆ, ನನಗೆ ಲಕ್ಷಾಂತರ ಮೆಸೇಜ್ ಕಳಿಸ್ಯಾರೆ ಸಾರಿ ಪ್ರೇಮ ಅಂತ. ಯಾರೂ ದಯವಿಟ್ಟು ಸಾರಿ ಕೇಳಬೇಡಿ. ಯಾಕೆ ಅಂದರೆ ಸೊ ನೀವಿದ್ರೆ ನಾವು ಎಲ್ಲರೂ ಕಲಾವಿದರು, ಸೊ ಡೈರೆಕ್ಟರ್ ಆಗಲಿ ಟೆಕ್ನಿಷಿಯನ್ ಎಲ್ಲರೂ ಅಷ್ಟೇ, ನೀವಿದ್ರೆ ನಾವು ದಯವಿಟ್ಟು ಇಲ್ಲ.
ಸರ್. ಕಳೆದ
ಆಮೇಲೆ ದರ್ಶನ್ ಅಂದ ತಕ್ಷಣ ನಾನು ಒಂದು ವಿಷಯ ಹೇಳ್ಬಿಡ್ತೀನಿ. ಏನಕ್ಕೆ ಅಂದರೆ ನನಗೆ ಹರ್ಟು ಆಯಿತು ಅನ್ನೋದು ಒಂದು ಸೆಕೆಂಡ್ರಿ ಎತ್ತಿಡಿ. ಓಕೆ, ದರ್ಶನ್ ನನಗೆ ಹಂಗೆ ಮಾತಾಡಿದ್ರು ಕೂಡ ಒಂದು ಎತ್ತಿಟ್ರೆ ದರ್ಶನ್ ಇನ್ನೊಂದು ಮುಖ ಇದೆ. ದರ್ಶನ್ ಏನು ಅಂತಂದರೆ ಎಷ್ಟು ನೀವು ರೂಢಾಗೆ ದರ್ಶನನ ಎದುರುಗಡೆ ನೋಡ್ತೀರಾ, ಆ ಹೈಟು ಪರ್ಸ್ನಾಲಿಟಿ ಅಷ್ಟೇ ಮೃದು ಅವಯ್ಯ. ಸೊ ನನಗೆ ಹರ್ಟ್ ಆಗಿದ್ದು ಬೇರೆ ಇಟ್ಕೊಳ್ಳಿ ನೀವು. ಸೊ ಅಲ್ಲಿ ಎಲ್ಲೋ ಒಂದು ಕಡೆ ನಾವು ಯಾರೋ ಒಂದು ಕಡೆ ಮಾತಾಡ್ತೀವಿ, ಏನೋ ಒಂದು ಕಡೆ ಎಲ್ಲೋ ಒಂದು ನನಗೆ ಏಯ್ ಬಾರ ಹೋಗು ಅಂತ ಅನ್ಬೋದು. ಅದಾದಮೇಲೆ ಅವ್ರ ಇಂಡೈರೆಕ್ಟ್ ಪರ್ಸನಲ್ ವಿಷಯ ನನಗೆ ಗೊತ್ತಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ದರ್ಶನ್ ನೋಡಿರೋದು, ನಾನು ದರ್ಶನ್ ನೋಡಿ ಕೂತ್ಕೊಂಡು ತಿಂದಿರೋದು, ನಾನು ದರ್ಶನ್ ನೋಡಿರೋದು ನನ್ನ ಸ್ನೇಹಿತ. ಸೊ ಅದನ್ನ ಲೆಕ್ಕ ಹಾಕೊಂಡ್ರೆ ನೀವು ದರ್ಶನ್ ಎಷ್ಟು ಒರಟು ಅಷ್ಟೇ ಮೃದು, ಅಷ್ಟೇ ಹಾರ್ಟು ತುಂಬ ಮಗುತಾರ ಅವಯ್ಯ. ಓಕೆ, ಸೊ ಅದು ಬಿಟ್ಟರೆ ಅದು ಅವ್ರು ಹಿನ್ನೆಲೆ ಹೊಡೆದ್ರು ಬೈದ್ರು ಅದು ನನಗೂ ಸಂಬಂಧ ಇಲ್ಲ. I don't want. ಇಲ್ಲ, ಉಮಾಪತಿಯವರು ನಾನು.